ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಸಾಂಪ್ರದಾಯಿಕವಾಗಿ ಹೆಣ್ಣು ಮಕ್ಕಳಿಗೆ ನೀಡುವ ಬಾಗಿನಕ್ಕೆ ಬಳಸುವ ಬಿದಿರಿನ ಮೊರವನ್ನು ಖರೀದಿಸುವಲ್ಲಿ ಮೈಸೂರಿನಲ್ಲಿ ಜನರು ಮುಗಿಬಿದ್ದಿದ್ದಾರೆ.
ನಾವು ಮದುವೆ
ದೂರದರ್ಶನದೊಂದಿಗೆ ಮಹಿಳೆ ಹರ್ಷಿಣಿ, ಪ್ರತಿ ವರ್ಷದಂತೆ ಈ ವರ್ಷವೂ ಬಿದಿರಿನ ಮೊರವನ್ನು ಖರೀದಿಸಲಾಗುತ್ತಿದೆ. ಪ್ಲಾಸ್ಟಿಕ್ ಮೊರದಲ್ಲಿ ಬಾಗಿನ ಕೊಡುವುದು ಸರಿಯಲ್ಲ, ಬಿದಿರಿನ ಮೊರದಲ್ಲಿ ಬಾಗಿನ ನೀಡುವುದು ಸಂಪ್ರದಾಯ. ಎಲ್ಲರೂ ಬಿದಿರಿನ ಮೊರದಲ್ಲಿ ಬಾಗಿನ ನೀಡುವುದರಿಂದ ಬಿದಿರಿನ ಉತ್ಪನ್ನ ತಯಾರಿಕೆಗೆ ಅನುಕೂಲವಾಗುತ್ತದೆ ಎಂದರು.
ಶ್ರೇಷ್ಠ, ಅದರಲ್ಲೇ ಕಟ್ಟಬೇಕು. ಏಕೆಂದರೆ ಮರದಿಂದ ಬಿದಿರಿಂದ ಮಾಡಿರ್ತಾರೆ. ಇವ್ ಇದರಿಂದ ಇವ್ರುಗಳಿಗೂ ಹೆಲ್ಪ್ ಆಗುತ್ತೆ ಸರ್.
ಇನ್ನೋರ್ವ ಗ್ರಾಹಕ ರಾಜೇಶ್, ಹಲವು ವರ್ಷಗಳಿಂದ ಬಿದಿರಿನ ಮೊರವನ್ನು ಬಳಸುತ್ತೇವೆ. ಇದು ಆರೋಗ್ಯಕ್ಕೆ ಉತ್ತಮವಾಗಿದ್ದು ಮತ್ತು ಬಳಕೆಗೆ ಅನುಕೂಲಕರವಾಗಿದೆ.
ಇದು ನಮ್ಮ ತಂದೆ ಪೂರ್ವಜರ ಕಾಲದಿಂದನೂ ಉಪಯೋಗಿಸ್ತಾ ಇದೀವಿ.
ಆದ್ದರಿಂದ ಎಲ್ಲರೂ ಬಿದಿರಿನ ಸಲಕರಣೆಗಳು ಬಳಸುವುದು ಉತ್ತಮ ಎಂದು ಹೇಳಿದರು.
ನಮ್ಮ ತಾತ ಮುತ್ತಾತ ಅವರ ಕಾಲದಿಂದನೂ ಹೇಗೆ ನಡ್ಕೊಂಡ್ ಬಂದಿದೆ. ಇದು ಹೆಣ್ಮಕ್ಳಿಗೋಸ್ಕರ ಗೌರಿ ಪೂಜೆ ಮಾಡೋದಕ್ಕೆ, ಅವರ ಗೌರಿನ ಗೌರಿ ಬಾಗಿನ ಕಟ್ಟೋದಕ್ಕೆ ಇದನ್ನ ತಗೊಂಡು ಇದನ್ನ ಮನೇಲಿ ಒಬ್ಬೊಬ್ರು ಎರಡೆರಡು ಜೊತೆ ಕಟ್ತಾರೆ. ಒಬ್ರು ಒಂದು ದಾನವಾಗಿ ಕೊಡ್ತಾರೆ, ಇನ್ನೊಂದು ಅವ್ರ ಮನೇಲಿ ದೇವರ ಹೆಸರು ಹೇಳಿ ಪೂಜೆ ಮಾಡಿ ಇನ್ನೊಂದು ಹಾಗೆ ಇಟ್ಟು ಅದನ್ನ ಮುಂದುವರ್ಸ್ಕೊಂಡ್ ಬರ್ತಾರೆ.
ಬಿದಿರು ಸಲಕರಣೆ ತಯಾರಿಸುವ ಮಹಿಳೆ ಭಾಗ್ಯಮ್ಮ, ಕಳೆದ ಮೂವತ್ತು ವರ್ಷಗಳಿಂದ ಬಿದಿರಿನ ಉಪಕರಣಗಳನ್ನು ತಯಾರಿಸುತ್ತೇವೆ. ಇದನ್ನೇ ನಂಬಿ ಬದುಕು ದೂಡುತ್ತಿದ್ದೇವೆ.
ಸಂಸ್ಕೃತಿಯಾಗಿ
ಎಲ್ಲರೂ ಪ್ಲಾಸ್ಟಿಕ್ ಅನ್ನು ತ್ಯಜಿಸಿ ಬಿದಿರಿನ ಉಪಕರಣಗಳು ಬಳಕೆ ಮಾಡಿದರೆ ನಮ್ಮ ಬದುಕಿಗೆ ಅನುಕೂಲವಾಗುತ್ತದೆ ಎಂದರು.
ಮಾಡ್ತಾ ಇದ್ದೀವಿ. ಪ್ಲಾಸ್ಟಿಕ್ ಎಲ್ಲ ಉಪಯೋಗಿಸ್ಬೇಡಿ, ಇದನ್ನೇ ಬಿದಿರು ಮರನೇ ಉಪಯೋಗಿಸಿ. ಇವು ಆರೋಗ್ಯಕ್ಕೆ ಒಳ್ಳೆಯದು, ಚೆನ್ನಾಗಿರುತ್ತೆ, ಇದನ್ನೇ ಉಪಯೋಗಿಸಿ.
ಮತ್ತೋರ್ವ ಬಿದಿರು ಸಲಕರಣೆ ತಯಾರಿಕಾ ಮಹಿಳೆ ಕಲಾವತಿ, ಬಿದಿರಿನ ಉಪಕರಣಗಳನ್ನು ಬಳಸುವುದು ಸಂಪ್ರದಾಯವಾಗಿರುತ್ತದೆ.
ಉಪಯೋಗ
ಇಂದಿನ ಯುವ ಪೀಳಿಗೆಗೆ ಪ್ಲಾಸ್ಟಿಕ್ ಉಪಕರಣಗಳ ಕಡೆಗೆ ಒಲವು ಇದೆ. ಎಲ್ಲರೂ ಬಿದಿರಿನ ಉಪಕರಣ ಬಳಸಿದರೆ ನಮ್ಮ ವೃತ್ತಿಯನ್ನು ಮುಂದುವರೆಸಿಕೊಂಡು ಬರಲು ಸಾಧ್ಯವಾಗುತ್ತದೆ ಎಂದರು.
ಬಿದಿರು ಕಾಡಿಂದ ತರೋದು. ಇಲ್ಲಿ ಪ್ಲಾಸ್ಟಿಕ್ ಬಂದ್ಬಿಟ್ಟು ನಮ್ಮಂಥವ್ರಿಗಂತೂ ತುಂಬಾನೇ ಇದಾಯ್ತೈತೆ. ಯಾರುವೆ ಪ್ಲಾಸ್ಟಿಕ್ ಉಪಯೋಗಿಸ್ಬೇಡಿ, ಗೌರಿ ಗಣೇಶ ಹಬ್ಬಕ್ಕೆ ಬಿದಿರು ಮರನೇ ಉಪಯೋಗಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕೋರಿಕೊಳ್ಳುತ್ತಿದ್ದೀನಿ.